Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchana's lifestyle. ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ವಿಡಿಯೋ ಇವತ್ತಿನ ವ್ಲಾಗ್ ಅಂತ ಹೇಳ್ಬೋದು. ನಮ್ಮ ತುಮಕೂರು ಅಥವಾ ತುಮಕೂರು ಸರೌಂಡಿಂಗಲ್ಲಿ ಇರೋ ಅಂಥವ್ರಿಗೆ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಇದೆ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ ಏನದು ಅಂತ ಹೇಳ್ಬಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನಮ್ಮ ತುಮಕೂರು ಜನತೆಗೆ ಒಂದು ಒಳ್ಳೆ ಹೆಲ್ಪ್ ಆಗಬೇಕು, ಕಡಿಮೆ ರೇಂಜಲ್ಲಿ ನಮಗೆ ಈ ಥರನೂ ಆಗುತ್ತಾ ಅನ್ನೋ ರೀತಿಯಾಗಿ ಇರೋ ಅಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನಿಮಗೂ ಕ್ಯೂರಿಯಾಸಿಟಿ ಬರ್ತಾ ಇದೆ ಅಲ್ವಾ, ಏನಿರ್ಬೋದು ಅಂತ. ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ಪೂರ್ತಿಯಾಗಿ ನೋಡಿ, ಕಂಟೆಂಟ್ಗಳು ಮಿಸ್ ಆಗೋಗ್ಬಿಡುತ್ತೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ. ಸೊ ಇವತ್ತಿನ ರಂಗೋಲಿ ಜೊತೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಲಾಂಛನಾಸ್ ಲೈಫ್ ಸ್ಟೈಲ್ನ ವ್ಲಾಗ್ ಅಂತ ಹೇಳ್ಬೋದು. ನಿಮ್ಗೆ ಹೇಳಿರೋ ಹಾಗೆ ಡೈಲಿ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಅದೇ ರೀತಿಯಾಗಿ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬಿಟ್ಟು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ ಏನು ಅಂತ ಹೇಳಿದ್ರೆ, ಸುಮಾರು ಜನ ನೀವು ಯಾವ ಆ್ಯಪನ್ನು ಯೂಸ್ ಮಾಡಿಕೊಂಡು ನೀವು ವಿಡಿಯೋನ ಎಡಿಟ್ ಮಾಡ್ತೀರಾ, ನಮಗೆ ಬಿಗಿನರ್ಸ್ ಇದ್ದೀವಿ, ಸೊ ನಮಗೂ ಕೂಡ ಸ್ವಲ್ಪ ಎಲ್ಪ್ ಆಗತ್ತೆ ಅಂತ ಸುಮಾರು ಕಮೆಂಟ್ಸ್ಗಳು ಬರ್ತಾನೇ ಇತ್ತು. ಸೊ ನಾನು ಈಸಿ ಅಂದರೆ ಈಸಿಯಾಗಿ ಮಾಡೋ ಅಂಥದ್ದು, ನಾನು ಅಷ್ಟೊಂದು ಜಾಸ್ತಿ ತಲೆಗೆ ಹುಳ ಎಲ್ಲ ಬಿಟ್ಕೊಂಡು ಮಾಡೋದಿಲ್ಲ, ಎಷ್ಟು ಗೊತ್ತು ಅಷ್ಟನ್ನೇ. ಅಂದರೆ ಪ್ರತಿ ಸಲ ಒಂದೊಂದು ಏನಾದರೂ ಅಪ್ಡೇಟ್ ಇರುತ್ತೆ, ಅಂದರೆ ಸ್ವಲ್ಪ ಏನಾದರೂ ಇಂಪ್ರೂವೈಸೇಷನ್ ಮಾಡ್ಕೊಂಡಿರ್ತೀನಿ. ಸೊ ಅದೇ ರೀತಿಯಾಗಿ ನಾನು ಯೂಸ್ ಮಾಡೋ ಅಂಥ ಆ್ಯಪ್ ಬಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಕೈನ್ ಮಾಸ್ಟರ್ ಮಾಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಈಸಿ ಇತ್ತು. ಸ್ವಲ್ಪ ಅದರಲ್ಲಿ ಫೀಚರ್ಸ್ ಕಮ್ಮಿ ಅಂತ ಹೇಳ್ಬಿಟ್ಟು ನಾನು ಇನ್ಶಾರ್ಟಿಗೆ ಬಂದೆ. ಇನ್ಶಾರ್ಟಲ್ಲಿ ತಿಳ್ಕೊಳ್ಳೋದಕ್ಕಂತೂ ಒಂದು ಕಷ್ಟ ಬಿದ್ದಿದ್ದೀನಿ ಬಿದ್ದಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ ನೀವು ನಂಬೋದಿಲ್ಲ. ನೈಟ್ 2 ಗಂಟೆ ಆದರೂ ಕೂಡ ವೀಡಿಯೋಸ್ಗಳನ್ನು ಸರ್ಚ್ ಮಾಡ್ತಿದ್ದೆ, ಎಡಿಟ್ ಮಾಡೋದ್ರ ಬಗ್ಗೆ ಎಲ್ಲ ತುಂಬ ತಲೆ ಕೆಡಿಸ್ಕೊತಿದ್ದೆ. ಬಟ್ ಇವಾಗ ಏನಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತೀವಲ್ವ, ಅಷ್ಟು ಬೇಗ ವಿಡಿಯೋನ ಎಡಿಟ್ ಮಾಡಿಬಿಡ್ತೀನಿ. ಯಾಕಂದರೆ ತುಂಬ ಈಸಿ ಅಲ್ವಾ. ಸೊ ಈಸಿಯಾಗಿರೋದ್ರಿಂದ ತುಂಬ ಚೆನ್ನಾಗಿ ಫೀಚರ್ಸ್ ಕೂಡ ಚೆನ್ನಾಗಿದೆ. ಅದೇ ರೀತಿಯಾಗಿ ನೀವು ಅದನ್ನು ಕೆಲವೊಂದನ್ನು ನೀವು ಬೈ ಮಾಡಬೇಕಾಗತ್ತೆ. ಸೊ ನನ್ನ ಚಾನಲ್ ನೋಡ್ತಾ ಇರೋರಿಗೆ welcome back to Lanchana's lifestyle. ಅದೇ ರೀತಿಯಾಗಿ ನಾನು ಅದೇ ಹೇಳ್ತಾ ಇದ್ದೆ ಅಲ್ವಾ, ಸೊ ಇನ್ಶಾರ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ ಫೀಚರ್ಸ್ಗಳು. ಕೆಲವೊಂದನ್ನು ನಾವು ಪರ್ಚೇಸ್ ಮಾಡಬೇಕು. ಸೊ ಇರೋದ್ರಲ್ಲೇ ಈಸಿಯಾಗಿ ಮಾಡೋ ಅಂಥದ್ದು. ಪರ್ಚೇಸ್ ಎಲ್ಲ ಈಗಲೇ ಮಾಡೋದೆಲ್ಲ ಬೇಡ ಸ್ನೇಹಿತರೆ. ಅದನ್ನು ನಮಗೆ ಪೇಮೆಂಟ್ ಅರ್ನಿಂಗ್ಸ್ ಎಲ್ಲ ಶುರುವಾಗತ್ತೆ ಅಲ್ವಾ, ಸೊ ಆ ಟೈಮ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಅದು ವಾಟರ್ ಮಾರ್ಕ್ ಬರುತ್ತಲ್ವ ಇನ್ಶಾರ್ಟ್ ಅಂತ ಹೇಳ್ಬಿಟ್ಟು, ಅದಿದ್ದರೆ ಏನು ತೊಂದರೆ ಏನೂ ಇಲ್ಲ. ಸೊ ನಿಮಗೆ ನಾನು ಹೇಳ್ದಾಗೆ ಅರ್ನಿಂಗ್ಸ್ ಬಂದಮೇಲೆ ಅದು ಕೂಡ ನಾವು ಪೇಮೆಂಟ್ ಇಷ್ಟು ಅಂತ ಕಟ್ಟಬೇಕಾಗತ್ತೆ. ನಮಗೆ ಸ್ಕೀಮ್ ವೈಸಲ್ಲಿ ಇರುತ್ತೆ ಅದು, ಅದನ್ನು ಕೂಡ ನಾವು ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ನಾನಿಲ್ಲಿ ಆಯಿಲ್ ಹಾಕೋದಕ್ಕೆ ಅಂತ ಒಂದು ಗ್ಲಾಸ್ ಕಂಟೈನರ್ ತರಿಸ್ಕೊಂಡಿದ್ದೆ. ಗ್ಲಾಸಿಂದು ನಾನು ಇದನ್ನು ಮೀಶೋದಲ್ಲಿ ತರಿಸಿದೆ.
ಬೈ 2 get 1 ಅಂತ ಅಂದ್ಕೊತೀನಿ ಮೇ ಬಿ. ಇದ್ದಿದ್ದು ಒಂದು ಬರುವಾಗಲೇ ಅದೇನೋ ಬ್ರೋಕನ್ ಆಗಿಬಿಟ್ಟಿತ್ತು. ಸೊ ನನ್ನ ಹತ್ರ ಎರಡು ಇದೆ, ನಾನೇನು ರಿಟರ್ನ್ ಹಾಕಲಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ, ಮರ್ತೋಗ್ಬಿಟ್ಟಿದೆ. ಸುಮಾರು ಅಲ್ಲೇ ಒಂದು 2 ಇಯರ್ಸ್ ಆಯಿತು ಸ್ನೇಹಿತರೆ ಇದನ್ನು ತೊಗೊಂಡು ಬಂದು. ಒಂದು ಸಲ ಆಯಿಲ್ ಎಲ್ಲ ಖಾಲಿ ಆಗುತ್ತಲ್ವ, ಆ ಟೈಮ್ನಲ್ಲಿ ನೀಟಾಗಿ ಅದನ್ನು ವಾಶ್ ಮಾಡಿ ಡ್ರೈ ಮಾಡಿದ ಮೇಲೆ ಮತ್ತೆ ಆಯಿಲನ್ನು ಫಿಲ್ ಮಾಡ್ತೀನಿ. ಯಾಕಂದರೆ ನಾವು ಕಂಠ ಬರುತ್ತಲ್ವ, ಅದು ಎಡ್ಜಸ್ ಇರುತ್ತಲ್ವ, ಥ್ರೆಡ್ ಹಾಕ್ತೀವಲ್ವ, ಅಲ್ಲಿ ಎಣ್ಣೆ ಬಂದು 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 ಒಂಥರ ಗಟ್ಟಿ ಆಗಿಬಿಟ್ಟಿರುತ್ತೆ. ನೀವು ನೋಡ್ಬೋದು, ರಬ್ಬರ್ ಥರ ಆಗಿಬಿಟ್ಟಿರುತ್ತೆ. ನಾವು ಪದೇ ಪದೇ ಅದು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿರುತ್ತೆ. ಅದು ಗ್ಲಾಸ್ ಇರೋದ್ರಿಂದ ಅದ್ರ ಮೇಲೆ ಕಲೆಗಳೆಲ್ಲ ಕುತ್ಕೊಳ್ಳೋದಿಲ್ಲ, ತುಂಬ ನೀಟಾಗಿ ಇರುತ್ತೆ. ಸೊ ಯಾರೆಲ್ಲ ಈ ರೀತಿಯಾಗಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಹೌದು, ನಾವು ಈ ರೀತಿಯೇ ಪ್ರತಿ ಸಲನೂ ಕ್ಲೀನ್ ಮಾಡ್ಕೊಂಡು ಬಿಡ್ತೀವಿ ಅವತ್ತಿಂದ ಅವತ್ತೇ ಅಂತೀರಲ್ವ, ಸೊ ಅಂಥವ್ರು ನನಗೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮಗೊಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಬಗ್ಗೆ ಹೇಳಬೇಕು ಅಂತ ನಾನು ಹೇಳ್ತಾ ಇದ್ದೆ ನಿಮಗೆ. ಇವತ್ತೊಂದು ಫಂಕ್ಷನ್ ಇತ್ತು, ಹೋಗ್ತಾ ಇದ್ದೆ, ಬರ್ಡೇ ಫಂಕ್ಷನ್ನು. ತುಂಬ ಚೆನ್ನಾಗಿತ್ತು. ಬರ್ಡೇ ಫಂಕ್ಷನ್ ಅಂತ ಹೇಳೋದಕ್ಕಿಂತ ಅಲ್ಲಿ ಏನು ಅರೇಂಜ್ಮೆಂಟ್ ಆಗಿತ್ತಲ್ವ ಆ ಇವೆಂಟಿಗೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಯಾವುದೇ ರೀತಿಯಾಗಿರೋ ಅಂಥ ಪ್ರಮೋಟೆಡ್ ವಿಡಿಯೋ ಅಲ್ಲ ಸ್ನೇಹಿತರೆ. ನಾನು ಇಷ್ಟಪಟ್ಟು ನಾನು ಅವ್ರ ಹತ್ರ ಡೀಟೇಲ್ಸ್ ಎಲ್ಲ ತೊಗೊಂಡು ವಿಡಿಯೋ ಮಾಡ್ಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ನಂಬೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು. ಕಡಿಮೆ ಪ್ರೈಸ್ ಅಂತೆ. ಅವರು ಸ್ಟಾರ್ಟಿಂಗು 1,500ರಿಂದ ಶುರು ಮಾಡ್ತಾರಂತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಈ ನಮಗೆ ಡೆಕೋರೇಷನ್ ಆಗ್ಬೋದು, ಇವೆಂಟ್ಸ್ಗಳಾಗ್ಬೋದು, ಪ್ರತಿಯೊಂದು ಮದುವೆಯಿಂದ ಹಿಡಿದು ನಾಮಕರಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಇವರು ಈ ಥರ ಹಿಂಗೆ ಡೆಕೋರೇಷನ್ ಮಾಡಿಕೊಡ್ತಾರಂತೆ. GJ events ಅಂತ ತುಂಬ ಅಂದರೆ ತುಂಬ ರೀಸನಬಲ್ ಅಂತ ಅನ್ನಿಸ್ತು. ನಮ್ಮ ತುಮಕೂರಿನಲ್ಲಿ ಇರೋರಿಗೆ, ತುಮಕೂರು ಸರೌಂಡಿಂಗಲ್ಲಿ ಇರೋರಿಗೆ, ಇವನ್ ಬ್ಯಾಂಗ್ಳೂರ್ ಅಂದರೂ ಕೂಡ ಇವರು ಬಂದು ನಮಗೆ ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತೀವಿ, ನಾವು ಅಲ್ಲೂ ಕೂಡ ಹೋಗ್ತೀವಿ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಹೋಗಿದ್ದಂಥ ಬರ್ಡೇ ಪಾರ್ಟಿದು ಇದು. ಸೊ ತುಂಬ ಚೆನ್ನಾಗಿತ್ತು. ನನಗೆ ಥೀಮು ತುಂಬ ಚೆನ್ನಾಗಿತ್ತು. ನಾವು ಯಾವ ಥೀಮ್ ಹೇಳ್ತೀವಿ ಆ ಥೀಮಲ್ಲಿ ಕೂಡ ಮಾಡಿಕೊಡ್ತಾರಂತೆ. ಮ್ಯಾಕ್ಸಿಮಮ್ 1 ಲ್ಯಾಕ್ ಮೇಲ್ ಕೂಡ ಹೋಗುತ್ತಂತೆ. ನಾವು ಡಿಪೆಂಡ್ ಅಪಾನ್ ಹೇಗೆ ನಾವು ಅದನ್ನು ಏನು ಹೇಳ್ತಾರೆ, ನಾವು ಥೀಮನ್ನು ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೆ ಅಮೌಂಟ್ ಹೋಗ್ತಾ ಇರುತ್ತೆ. ನಿಮಗೆ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಪೈನಾಪಲಲ್ಲಿ ಜ್ಯೂಸ್ ಮಾಡಿದೆ, ಸೊ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ವಿಡಿಯೋ ಬೇಕು ನಿಮಗೆ ಅಂತ ಅಂದರೆ ಪೈನಾಪಲ್ ಜ್ಯೂಸ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆಲ್ರೆಡಿ ನನ್ನ ವಿಡಿಯೋ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗನ್ನು ಇದರೊಂದಿಗೆ ಒಂದು ಒಳ್ಳೆ ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ಯಾರೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಈ ವ್ಲಾಗ್ ಇಷ್ಟ ಆಯಿತು, ಮಿಸ್ ಮಾಡಿದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ದಿನ ಮಾತ್ರ ಸೂಪರಾಗಿತ್ತು. ಸೊ ಪ್ರತಿದಿನವೂ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ ದೇವ್ರ ಹತ್ರ. ಎಲ್ಲರಿಗೂ ಟೆನ್ಷನ್ ಇದ್ದೇ ಇರುತ್ತೆ, ಅದರಲ್ಲೂ ಕೂಡ ಒಂದು ದಿನ ಒಳ್ಳೇದಿತ್ತು ಅಂತಂದರೆ ತುಂಬ ಖುಷಿಯಾಗುತ್ತೆ. ಹೋಗಿ ಬರಲಾ, ಬಾಯ್ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? Welcome back to Lanchana's recipes. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ವಿತಿನ್ 10 ಮಿನಿಟ್ ಒಳಗಡೆ ಬಾಯಲ್ಲಿಟ್ಟರೆ ಕರ್ಗೋ ರೀತಿ ಸೂಪರಾಗಿರೋ ಅಂಥ ಚಕ್ಲಿಯನ್ನು ಮಾಡಿಬಿಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸು, ಮನೆಯಲ್ಲಿ ಇರೋ ಅಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ಮಾಡೋ ಅಂಥ ರೆಸಿಪಿ. ಬಟ್ ಮೆಥಡು ಚೇಂಜ್ ಇದೆ, ಈಸಿ ಇದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ಗೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಾಟನ್ ಬಟ್ಟೆ ಅಂದರೆ ನಾವು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋತಾ ಇದ್ದೀವಿ, ಅದಕ್ಕೋಸ್ಕರ ಇಲ್ಲಿ 2 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ 1 ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಬೇಕು ಸ್ನೇಹಿತರೆ. ಕ್ವಾಂಟಿಟಿ ನೀವು ಯಾವುದಾದ್ರೂ ತೊಗೊಳ್ಳಿ, ದೊಡ್ಡ ಬೌಲ್ ಆಗ್ಬೋದು, ಚಿಕ್ಕದಾಗ್ಬೋದು, ಕಪ್ಪಾಗ್ಬೋದು ತೊಗೊಳ್ಳಿ, ಬಟ್ ಮೆಷರ್ಮೆಂಟ್ ಕರೆಕ್ಟಾಗಿರಲಿ. ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದನ್ನು ಟೈಟ್ಗೆ ಒಂದು ಗಂಟು ಹಾಕ್ಬಿಡೋಣ. ಯಾಕಂದರೆ ಇದನ್ನು ಸ್ಟೀಮಲ್ಲಿಟ್ಟು ಬೇಯಿಸ್ತೀವಿ ಅಲ್ವಾ, ಅದು ಬಿಚ್ಚೋಗ್ಬಾರ್ದು. ಬಿಚ್ಚಿಬಿಟ್ರೆ ಎಲ್ಲ ಹಿಟ್ಟೆಲ್ಲ ಚೆಲ್ಲೋಗ್ಬಿಡುತ್ತೆ. ಒಂದು ಗಂಟು ಹಾಕಿದ್ರು ಸಾಕು, ಅದೇನು ಮತ್ತೆ ನೀರಲ್ಲೇನು ಓಪನ್ ಆಗೋದಿಲ್ಲ. ನೋಡಿ, ಟ್ವಿಸ್ಟ್ ಮಾಡಿಬಿಟ್ಟು ಕಟ್ಟಿ. ಈ ಥರ ಹಿಂಗೆ ಟ್ವಿಸ್ಟ್ ಆಯಿತು ಅಂತ ಹೇಳಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನಾನಿಲ್ಲಿ ಕುಕ್ಕರ್ಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಅದು ಕುದಿಯೋದಕ್ಕೆ ಅಂತ ಇಟ್ಟಿದ್ದೆ. ಅದಕ್ಕೆ ಒಂದು ಬೌಲ್ ಹಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ನಾವು ಅದಕ್ಕೆ ಇಡೋಕ್ಕಾಗಲ್ಲಲ್ವಾ, ಸೊ ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ನಾವು ಗಂಟು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಇಟ್ಬಿಟ್ಟು ಜಸ್ಟ್ ಒಂದು 10 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ನಮ್ಮದು ಇಡ್ಲಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಇದಕ್ಕೆ ಉರಿಯೋದು ಬೇಡ, ಮಿಲ್ ಮಾಡಿಸೋದು ಬೇಡ, ಏನು ಬೇಡ ಸ್ನೇಹಿತರೆ, ಸೂಪರಾಗಿರುತ್ತೆ. ನೋಡಿ, ಈಗ 10 ನಿಮಿಷ ಆಗಿದೆ. ಇದನ್ನು ತೆಗೆದುಬಿಡೋಣ. ಇಮಿಡಿಯೇಟಾಗಿ ತಕ್ಕೊಂಬಿಡೋಣ, ಯಾಕಂದರೆ ಅದು ಗಟ್ಟಿ ಆಗಿರುತ್ತೆ, ಸ್ಟೀಮಲ್ಲಿ ಬೆಂದಿರುತ್ತೆ ಅಲ್ವಾ, ಸೊ ಗಟ್ಟಿ ಇರುತ್ತೆ. ನೀವು ಇದನ್ನು ಒಂದು ರೌಂಡ್ ಮಿಕ್ಸಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಕೈನಲ್ಲೇ ನೀಟಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಕೈನಲ್ಲೇ ಆಗುತ್ತೆ ಆರಾಮ್ಸೆ. ಒಂದು ವೇಳೆ ಕೈನಲ್ಲಿ ಹಾಕ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದರೆ ಫೈನ್ ಪೌಡರ್ ಥರನೇ ನಮಗೆ ಸಿಗುತ್ತೆ. ಏನಿದೇನಿಲ್ಲ, ಸ್ವಲ್ಪ ಸ್ವಲ್ಪ ಗಂಟಿದ್ರು ಏನೂ ತೊಂದರೆ ಇಲ್ಲ. ನಾವು ಇದನ್ನು ಮಿದಿಬೇಕಾದ್ರೆ ಚೆನ್ನಾಗಿ ನಾದ್ಕೋತೀವಲ್ವ, ಅವಾಗೆಲ್ಲ ಚೆನ್ನಾಗಿ ಮಿಕ್ಸಪ್ ಆಗತ್ತೆ, ಏನು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಇದನ್ನೆಲ್ಲ ಈಗ ನೋಡಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವ ಬೌಲ್ ಮೆಷರ್ಮೆಂಟ್ ತೊಗೊಂಡಿದ್ದೆ ಅದೇ ಬೌಲ್ ಅಳತೆನಲ್ಲಿ ಒಂದು ಬೌಲಷ್ಟು ಹುರಿಗಡಲೆನ ಫೈನ್ ಪೌಡರ್ ಮಾಡಿ ಹಾಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. 1 ಸ್ಪೂನು ಜೀರಿಗೆ. ನೀವು ಜೀರಿಗೆನ ಪುಡಿ ಮಾಡಿ ಬೇಕಾದರೂ ಹಾಕ್ಬೋದು, ಎಣ್ಣೆಯಲ್ಲಿ ಬಿಡುತ್ತೆ ಅಂತ ಅನ್ನೋ ಹಾಗಿದ್ರೆ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನನ ಚೆನ್ನಾಗಿ ಸ್ವಲ್ಪ ರಬ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಇದಕ್ಕೇನು ನಾವು ನೀರಾಗಲಿ ಎಣ್ಣೆ ಆಗಲಿ ಹಾಕಿಲ್ಲ, ಡ್ರೈ ಆಗಿಯೇ ಮಿಕ್ಸ್ ಮಾಡ್ತಾ ಇರೋದು. ಚೆನ್ನಾಗಿ ಎಡಗೂಡ ಹೊಂದ್ಕೊಳ್ಳುತ್ತೆ, ಪ್ರತಿ ಒಂದು ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗತ್ತೆ.
ಈ ಟೈಮ್ನಲ್ಲಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸುಮಾರು 1 ಸ್ಪೂನಷ್ಟು ಉಪ್ಪು ಬೇಕಾಯಿತು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಕಲಿಸ್ಕೊಂಡು ಸ್ವಲ್ಪ ಮಧ್ಯ ಹಿಂಗೆ ಈ ಥರ ಹಿಂಗೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಾಯ್ದಿರೋ ಅಂಥದ್ದು, ಬಿಸಿ ಇರೋ ಅಂಥದ್ದು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಅಷ್ಟೇ, ಜಾಸ್ತಿ ಹಾಕಿಲ್ಲ. ಜಾಸ್ತಿ ಹಾಕಿದ್ರೆ ಒಂಥರ ಹಿಟ್ಟಿಟ್ಟು ಎಣ್ಣೆ ಎಣ್ಣೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಇಷ್ಟು ಹಾಕಿ ಸಾಕಾಗತ್ತೆ. ನಾವಿಂಗೆ ಜಸ್ಟ್ ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಉಂಡೆ ಥರ ಬರಬೇಕು. ನಾವಿದು ಕಲಿಸ್ಬೇಕಾದ್ರೂ ಅಷ್ಟೇ, ನೀರನ್ನು ಬಿಸಿ ಮಾಡಿಕೊಂಡು ಬಿಸಿ ನೀರಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಆವಾಗ ಸಾಫ್ಟಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಅಂತ ಹೇಳ್ತೀವಲ್ಲ, ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬಿಸಿ ಬಿಸಿ ಇರೋ ಅಂಥ ನೀರನ್ನು ಹಾಕ್ಕೊಂಡು ಕೈಗೆ ತಡೆಯುತ್ತಾ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇದೆ ಅನ್ಬೇಕಾದ್ರೆ ನೀವು ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಚಕ್ಲಿ ಕಟ್ ಹಾಕ್ದಲೇ ಇರೋ ಥರ ಬರುತ್ತೆ ಸ್ನೇಹಿತರೆ. ನೀವು ಕಮ್ಮಿ ನಾದಷ್ಟು ಅದು ಏನು ಹೇಳ್ತಾರೆ, ಚಕ್ಲಿಗಳೆಲ್ಲ ಮಧ್ಯೆ ಮಧ್ಯೆ ಕಟ್ಟಾಗ್ಬಿಡುತ್ತೆ. ಇಷ್ಟೇ ಸಾಕು, ಇದಕ್ಕೆ ಸೋಡಾ ಬೇಡ, ಬಿಸಿ ಕಾಯಿಸಿರೋಂಥ ಎಣ್ಣೆ ಬೇಡ, ಏನು ಬೇಡ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿಯಾಗಿ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ನೀವು ಎಷ್ಟು ನಾದ್ತೀರಾ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ ಸ್ನೇಹಿತರೆ. ಇದು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಚಕ್ಲಿ ಹಿಟ್ಟನ್ನು ನಾವು ನಾದೋದ್ರಲ್ಲಿನೇ ಇರೋದು. ಕಟ್ಟಾಗ್ತಾ ಇದೆ, ಎಷ್ಟು ಕರೆಕ್ಟಾಗಿ ಕ್ವಾಂಟಿಟಿ ಹಾಕಿದ್ದೀನಿ, ಎಲ್ಲದನ್ನೂ ಹಾಕಿದ್ದೀನಿ, ಆದರೂ ಕೂಡ ಈ ರೀತಿ ಬರ್ತಾ ಇದೆ ಅಂದರೆ ನಾವು ನಾದೋದ್ರಲ್ಲಿ ಸ್ವಲ್ಪ ಏರುಪೇರು ಮಾಡಿರ್ತೀವಿ ಅಷ್ಟೇ. ಇನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನು ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಒಂದು 3 ಉಂಡೆ ಆಗತ್ತೆ. ಇದನ್ನು ಅಳತೆ ಹಿಟ್ಟೇನು ಉಂಡೆ ಮಾಡೋದೇನು ಬೇಡ, ಒಂದು ಕಣ್ಣು ಅಳತೆನಲ್ಲಿ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಚಕ್ಲಿ ಒರಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಈಗ ಅದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ಆ ಉಂಡೆನಲ್ಲಿ ಶಾರ್ಟೇಜ್ ಬಂತಲ್ವ, ಸೊ ಇನ್ನೊಂದರಲ್ಲಿ ತಗೊಂಡು ನೀಟಾಗಿ ಫಿಲ್ ಮಾಡ್ಕೊಂಬಿಡೋಣ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಹೇಳಿದ್ನಲ್ಲ, ಅದು ಸ್ಟೀಮ್ಗೆ ಅಷ್ಟೇ ಟೈಮ್ ತೊಗೊಳ್ಳೋದು. ವಿತಿನ್ 10 ಮಿನಿಟ್ ಬೇಡ, ಒಂದು 12 ಮಿನಿಟ್ ಅಂದರೂ ಕೂಡ ಏನೂ ತೊಂದರೆ ಇಲ್ಲ ಸ್ನೇಹಿತರೆ, ಅಷ್ಟರೊಳಗಡೆ ಆಗೋಗ್ಬಿಡುತ್ತೆ. ಒಂದು ಪೇಪರ್ ಮೇಲೆ ಅಥವಾ ಪ್ಲೇಟ್ ಮೇಲೆ ಇಲ್ಲ ಕಾಟನ್ ಬಟ್ಟೆ ಮೇಲೆ ಇದು ನೋಡಿ, ನೀಟಾಗಿ ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕು, ಎಷ್ಟು ಚಿಕ್ಕದಾಗಿ ಬೇಕು, ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಎಲ್ಲೂ ಕೂಡ ಅದು ಕಿತ್ತೋಯ್ತು ಅಂತ ಹೇಳೋ ಪ್ರಮೇಯನೇ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿಯಾಗಿ ಸ್ಟೀಮಲ್ಲಿ ಮಾಡಿರೋಂಥ ಚಕ್ಲಿನ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ನೀವು ಮಿಲ್ ಮಾಡಿಸೋದು, ಹುರಿಯೋದು ಅದೇನು ಕೂಡ ಮಾಡೋದಿಲ್ಲ, ಇದನ್ನೇ ಫಾಲೋ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈಸಿ ಅಂದರೆ ಈಸಿಯಾಗಿ ಮಾಡಿಬಿಡ್ಬೋದು. ನಾವು ಹಿಟ್ಟು ಕಲಿಸ್ಬೇಕಾದ್ರೂ ಅಷ್ಟೇ ಗಟ್ಟಿಯಾಗಿ ಕಲಿಸ್ಕೊಬಾರ್ದು ಸ್ನೇಹಿತರೆ, ಸ್ವಲ್ಪ ಮೃದುವಾಗಿ ಕಲಿಸ್ಕೊಬೇಕು. ನಾದಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿ ನಾದಬೇಕು, ಅದೊಂದೇ ಟ್ರಿಕ್ಸ್ ಇರೋದು.
ಚಕ್ಲಿ ಎಲ್ಲರೂ ಕೂಡ ಮಾಡ್ಬೋದು. ಫಾರ್ ಬಿಗಿನರ್ಸು, ನಾನು ಬಿಗಿನರ್ಸ್ ಇದ್ದೀನಿ, ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಒತ್ಕೊಂಡಾಗಿದೆ. ಇಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಪೀಸ್ ಹಾಕಿ ನೋಡಿದ್ರೆ ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಮೇಲೆ ಏಳಬೇಕು. ಸೊ ನಿಧಾನಕ್ಕೆ ಏಳ್ತಾ ಇದೆ ಮೇಲೆ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ತುಂಬ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ. ಈ ಅಳತೆನ ಈ ಒಂದು ಕಾವಲ್ಲೇ ನೀವು ಕಾಯಿಸಬೇಕು ಸ್ನೇಹಿತರೆ. ಎಣ್ಣೆಯನ್ನು ಜಾಸ್ತಿನೂ ಕಾಯಿಸಬಾರ್ದು, ಕಡಿಮೆನೂ ಕಾಯಿಸಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಈ ಥರ ಫಸ್ಟ್ ಒಂದು ಬಿಟ್ಟು ನೋಡಿದೆ ಅಲ್ವಾ, ಆ ರೀತಿ ಇತ್ತು ಅಂತ ಅಂದರೆ ಕರೆಕ್ಟಾಗಿದೆ ಎಣ್ಣೆದು ಏನು ಹೇಳ್ತಾರೆ ಬಿಸಿ ಅಂತ ಹೇಳಿಬಿಟ್ಟು. ಅದು ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಬಿಟ್ಬಿಡಿ, ಅದು ಗಟ್ಟಿ ಥರ ಆಗತ್ತೆ. ಆಮೇಲೆ ನಾವು ಇದನ್ನು ಹಿಂದೆ ಮುಂದೆ ಎರಡೂ ಕಡೆಯೂ ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಬೋದು. ಅದು ಬಬಲ್ಸ್ ಎಲ್ಲ ಪೂರ್ತಿ ಕಮ್ಮಿ ಆಗಿಬಿಟ್ಟು ಚಕ್ಲಿ ಎಲ್ಲ ತಳದಲ್ಲಿ ನಿಲ್ಲುತ್ತಾ ಬರುತ್ತೆ, ಮೇಲೆ ಇರೋದಿಲ್ಲ, ಎಲ್ಲ ಎಣ್ಣೆಯಲ್ಲಿ ಮುಳುಗುತ್ತೆ. ಈ ಟೈಮ್ನಲ್ಲಿ ಚಕ್ಲಿ ಆಗಿದೆ ಅಂತ ಸ್ನೇಹಿತರೆ. ತುಂಬ ರುಚಿಯಾಗಿ ಉಪ್ಪು ಖಾರ ಹದವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮಿಸ್ ಮಾಡದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ಯಾಕಂದರೆ ಅಷ್ಟು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಹಬ್ಬಕ್ಕಾಗಲಿ ಸ್ನ್ಯಾಕ್ಸಿಗಾಗಲಿ ಎನಿ ಒನ್ ಯಾವುದಕ್ಕೆ ಬೇಕಾದರೂ ಕೂಡ ನೀವು ಇದನ್ನು ಮಾಡ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ವಿಡಿಯೋನ ಕೊನೆ ತನಕ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ thank you so much. ಅದೇ ರೀತಿಯಾಗಿ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು. ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ವೀಡಿಯೋಗೆ ಕಾಣ್ದಲೇ ರೀತಿಯಾಗಿ ನಾನು ಏನೂ ಕೂಡ ಹಾಕಿಲ್ಲ, ನಿಮಗೇನು ತೋರಿಸಿದ್ದೀನಿ ಅಷ್ಟನ್ನೇ ನಾನು ಹಾಕಿರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.